ಚಿಕ್ಕಬಳ್ಳಾಪುರದಲ್ಲಿ ಮದುವೆ ದಿನವೇ ದಂಪತಿ ಇಲ್ಲಿ ಬಂದು ವೋಟಿಂಗ್ ಮಾಡಿದ್ದಾರೆ. ಅಂದರೆ ಮತದಾನವನ್ನು ಮಾಡಿರುವಂಥದ್ದು. ಇವತ್ತು ಮದುವೆ ಮುಗಿಸ್ಕೊಂಡು ಹೋಗಿರುವಂಥ ನವಜೋಡಿ. ಸೊ ಚಿಕ್ಕಬಳ್ಳಾಪುರದಲ್ಲಿ ಮದುವೆ ದಿನವೇ ಮತದಾನ ಮಾಡಿರುವಂಥ ಜೋಡಿ ಇದು. ಬೆಳಗ್ಗೆ ಆದಿಚುಂಚನಗಿರಿಯಲ್ಲಿ ಮದುವೆ ಇರುತ್ತೆ. ಮದುವೆಯನ್ನ ಮುಗಿಸಿಕೊಂಡು ಮತದಾನವನ್ನು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಸಂಜೆ ವೇಳೆಗೆ ಚಿಕ್ಕಬಳ್ಳಾಪುರದಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿರುವಂಥದ್ದು ನವಜೋಡಿ. ಚಿಕ್ಕಬಳ್ಳಾಪುರದ ಡಾಕ್ಟರ್ ಅಕ್ಷಯರಾಜ್ ನವಜೋಡಿ ಮತದಾನವನ್ನು ಚಲಾಯಿಸಿದ್ದಾರೆ. ಎಸ್, ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ. ಕೆಲವೊಬ್ಬರು ಹೀಗೆ ಇರುತ್ತೆ, ಅಂದರೆ ಈ ಮದುವೆ ಸೀಸನ್ ಅಲ್ವಾ, ಸೊ ಮದುವೆ ಮಾಡಿಕೊಂಡು ದಾಂಪತ್ಯ ಜೀವನವನ್ನು ಮದುವೆ ಆದ ನಂತರ ಆ ಇಡೀ ಕುಟುಂಬಸ್ಥರು ನೋಡಿ ಎಲ್ಲರೂ ಕೂಡ ಇದ್ದಾರೆ. ಅಂದರೆ ಮದುವೆ ಮುಗಿಸಿ ಇಡೀ ಕುಟುಂಬಸ್ಥರು ಅಲ್ಲಿ ಭಾಗಿಯಾಗಿ ಸೊ ಈ ರೀತಿಯಾಗಿ ಬಂದು ಮತದಾನವನ್ನು ಚಲಾಯಿಸಿದ್ದಾರೆ. ಅಂದರೆ ಡೆಡಿಕೇಶನ್ ಅಂತ ಹೇಳ್ತಾರೆ ಇದಕ್ಕೆ. ಜೊತೆಗೆ ನಮ್ಮ ಮತದಾನ ಅನ್ನೋದಕ್ಕೆ ಅದಕ್ಕೆ ಪವರ್ ಏನು ಅನ್ನೋದು ಇವರಿಗೆ ಗೊತ್ತಿರುತ್ತೆ. ಮನೇಲಿ ಇರಬಹುದಾಗಿತ್ತು, ಅಲ್ಲೇ ಮದುವೆ ಮಾಡಿಕೊಂಡು ಎಂಜಾಯ್ ಮಾಡಬಹುದಾಗಿತ್ತು. ಆದರೂ ಕೂಡ ಅದೆಲ್ಲವನ್ನ ಬಿಟ್ಟು ಮದುವೆ ಮಾಡಿದ ತಕ್ಷಣ, ಮದುವೆ ಆದ ನಂತರ ಅಲ್ಲಿ ತಕ್ಷಣ ಅಲ್ಲಿ ಹೋಗಿ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಿ ಈ ರೀತಿಯಾಗಿ ಮತವನ್ನು ಮಾಡಿರುವಂಥದ್ದು ಅಲ್ಲಿ ನವಜೋಡಿ. ಸೊ ಚಿಕ್ಕಬಳ್ಳಾಪುರದಲ್ಲಿ ಆಗಿರುವಂಥ ಘಟನೆ ಇದು. ಸೊ ಬೆಳಗ್ಗೆ ಆದಿಚುಂಚನಗಿರಿಯಲ್ಲಿ ಮದುವೆ ಆಗತ್ತೆ. ಅಲ್ಲಿಂದ ಮದುವೆ ಮುಗಿಸ್ಕೊಂಡು ಮತಗಟ್ಟೆಗೆ ಬಂದು ಮದುವೆಯ ಜೋಡಿಗಳು ಈಗ ಮತವನ್ನು ಚಲಾಯಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ದತ್ತಾತ್ರೇಯ, ಈಗ ಸಹಜವಾಗಿ ಕೆಲವೊಂದಿಷ್ಟು ಅಂದರೆ ಈ ಬಾರಿ ನೋಡಿದಾಗ ಸಾಕಷ್ಟು ಜನ ಈ ಬಾರಿ ಮತವನ್ನು ಚಲಾಯಿಸಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಇಲ್ಲಿ ನವಜೋಡಿ ಒಂದು ಮೆಸೇಜನ್ನು ಕೊಡ್ತಾ ಇರುವಂಥದ್ದು, ಅಂದರೆ ನಿಮ್ಮ ಹಕ್ಕು ಎಷ್ಟು ಇಂಪಾರ್ಟೆಂಟ್ ಅಂತೇಳಿ ಏನು ಹೇಳ್ತೀರಿ?
ಹೇಮಕುಮಾರ್, ಖಂಡಿತವಾಗಿಯೂ ಒಂದು ಮತದಾನವನ್ನ ಪ್ರೋತ್ಸಾಹ ಮಾಡುವ ದೃಷ್ಟಿಯಿಂದ ಚಿಕ್ಕಬಳ್ಳಾಪುರದಲ್ಲಿ ವಿಭಿನ್ನ ರೀತಿಯಾದಂತಹ ಕಾರ್ಯಚಟುವಟಿಕೆಗಳು ನಡೀತಾ ಇರುವಂತಹದ್ದು. ಅಂದ್ರೆ ಇಲ್ಲಿ ಒಂದು ಬಾದಾಮ್ ಕುಟುಂಬ ಎಂಬ ಹೆಸರಿನೊಂದಿಗೆ ಮುಂಜಾನೆ ಅಷ್ಟೇ ಒಂದು 85 ಜನ ಒಟ್ಟಿಗೆ ಕುಟುಂಬಸ್ಥರು ಸೇರಿ ಮತವನ್ನ ಚಲಾಯಿಸಿ ಖಂಡಿತವಾಗಿಯೂ ತಮ್ಮ ಮತದಾನದ ಹಕ್ಕನ್ನ ಎಲ್ಲರೂ ಕಡ್ಡಾಯವಾಗಿ ಮತ ಚಲಾವಣೆ ಮಾಡುವಂತೆ ಮನವಿ ಮಾಡಿದ್ರು. ಆದ್ರೆ ಹಿಂದೂ ನೂತನ ಜೋಡಿಯೊಂದು ಅಂದ್ರೆ ಮದುವೆಯಾಗಿ ನೇರವಾಗಿ ಒಂದು ಮತಗಟ್ಟೆಗೆ ಬಂದು ತಮ್ಮ ಮತವನ್ನ ಚಲಾವಣೆ ಮಾಡಿದ್ದಾರೆ. ಜೊತೆಗೆ ಪ್ರತಿಯೊಬ್ಬರೂ ಸಹ ತಮ್ಮ ಮತವನ್ನ ಚಲಾಯಿಸುವಂತೆ ಮನವಿ ಮಾಡಿರುವಂತಹದ್ದು.
ಏನು ಕುಟುಂಬಸ್ಥರು ಏನಾದರೂ ಮಾತಾಡಿದ್ರ ಹೇಗೆ ಅಂತೇಳಿ?
ಖಂಡಿತವಾಗಿಯೂ ಹೇಮಕುಮಾರ್, ಯಾಕಂದ್ರೆ ಇದೊಂದು ಸಂತೋಷಕರ ವಿಚಾರ. ಅಂದ್ರೆ ಮದುವೆ ಅಂದ್ರೆ ಸಾಕಷ್ಟು ನೆಂಟರಿರ್ಬೋದು, ಶಾಸ್ತ್ರಗಳಿರುತ್ತೆ, ಸಾಕಷ್ಟು ರೀತಿಯಾದಂತಹ ಬ್ಯುಸಿ ವಾತಾವರಣವಿರುತ್ತೆ. ಆದ್ರೆ ಕುಟುಂಬಸ್ಥರು ಸಹ ಒಂದು ಮತದಾನಕ್ಕೆ ಪ್ರೋತ್ಸಾಹ ಕೊಟ್ಟಿರುವುದರಿಂದ ಇಲ್ಲಿ ಒಂದು ಅಧಿಕಾರಿಗಳು ಸಹ ಅವರಿಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿರುವಂತಹದ್ದು. ಅಂದ್ರೆ ಇದು ಮತದಾನ ಅನ್ನೋದು ನಮ್ಮ ಹಕ್ಕು, ಪ್ರತಿಯೊಬ್ಬರು ತಮ್ಮ ಮತವನ್ನ ಚಲಾಯಿಸಿ ಒಬ್ಬ ದೇಶದ ಸದೃಢ ರಾಷ್ಟ್ರವನ್ನ ನಿರ್ಮಾಣ ಮಾಡಲು ಒಂದು ನಾಯಕನನ್ನ ಆಯ್ಕೆ ಮಾಡಿಕೊಳ್ಬೇಕಾದ್ರೆ ಈ ಒಂದು ಮತದಾನ ಬಹಳಷ್ಟು ಮುಖ್ಯವಾಗಿರುತ್ತೆ. ಆದ್ರಿಂದ ನಾವು ಎಷ್ಟೇ ಒಂದು ಸಂಭ್ರಮ ಇದ್ರೂ ಒಂದು ಬ್ಯುಸಿ ಒಂದು ಟೈಮ್ ನಲ್ಲಿಯೂ ಸಹ ನಮ್ಮ ಮತವನ್ನ ಚಲಾಯಿಸಿದ್ದೀವಿ ಅಂತ ಈ ಒಂದು ನೂತನ ವಧುವರರಾದಂತಹ ಮೇಘನಾ ಹಾಗೂ ಅಕ್ಷಯ್ ರಾಜ್ ರವರು ತಮ್ಮ ಮತವನ್ನ ಚಲಾಯಿಸಿ ಮಾಧ್ಯಮಗಳಿಗೂ ಸಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Hemakumar.
Yes, thank you Dattatreya ನೀವೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.